ಅದು ರಾಜ್ಯದಲ್ಲಿ ಅಪೌಷ್ಟಿಕತೆ ಹೆಚ್ಚಿರುವ ಜಿಲ್ಲೆ. ಮಕ್ಕಳ ಅಪೌಷ್ಟಿಕತೆ ಹೋಗಲಾಡಿಸೋಕೆ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದೆ. ಆದರೆ ಸರ್ಕಾರದ ಯೋಜನೆಯು ನುಂಗಣ್ಣರ ಪಾಲಾಗ್ತಾ ಇದೆ. ಲೋಕಾಯುಕ್ತ ದಾಳಿಯ ವೇಳೆ ಆಫೀಸರ್ಸ್ ಕಳ್ಳಾಟ ಬೀದಿಗೆ ಬಿದ್ದಿದೆ.
ಸಣ್ಣ ಮಕ್ಕಳ ತಟ್ಟೆಗೂ ಕೈ ಹಾಕ್ತಿದ್ದಾರೆ. ಅಂಗನವಾಡಿಗಳಲ್ಲಿ ಕಳಪೆ ಮೊಟ್ಟೆ ಗಬ್ಬು ನಾರ್ತಿದೆ. ಚಿಣ್ಣರ ಪೌಷ್ಟಿಕಾಂಶ ಹೆಚ್ಚಿಸಲು ಕೊಡುವ ಫುಡ್ ಮೇಲೂ ಅನುಮಾನ ಮೂಡಿದೆ. ಅಂಗನವಾಡಿಗಳ ಮೇಲೆ ಲೋಕಾಯುಕ್ತ ದಾಳಿ, ಅಧಿಕಾರಿಗಳ ಕಳ್ಳಾಟ, ಹಗರಣ ಬಟಾ ಬಯಲು. ಕಲಬುರಗಿ ಜಿಲ್ಲೆಯಲ್ಲಿ ಅಂಗನವಾಡಿಗಳಿಗೆ ಕಳಪೆ ಆಹಾರ ಪೂರೈಕೆ ಆಗ್ತಿರೋ ಆರೋಪ ಕೇಳಿ ಬರ್ತಿದೆ. ಸಾರ್ವಜನಿಕರಿಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಇವತ್ತು ಲೋಕಾಯುಕ್ತ ಎಂಟ್ರಿ ಕೊಟ್ಟಿತ್ತು. ಕಲಬುರಗಿಯ ಹನುಮಾನನಗರ ತಾಂಡ ಅಂಗನವಾಡಿ ಸೇರಿದಂತೆ ಹಲವೆಡೆ ಪರಿಶೀಲನೆ ನಡೆಸಿದ ಅಧಿಕಾರಿಗಳೇ ಶಾಕ್ ಆಗಿದ್ರು. ಅಂಗನವಾಡಿ ಮೊಟ್ಟೆಗಳಲ್ಲಿ ಭಾರೀ ಗೋಲ್ಮಾಲ್. ಅಂಗನವಾಡಿಗಳಿಗೆ ಪೂರೈಕೆ ಆಗ್ತಿರೋ ಮೊಟ್ಟೆಗಳಲ್ಲಿ ಭಾರೀ ಗೋಲ್ಮಾಲ್ ನಡೀತಿದೆ. ಒಂದು ಮೊಟ್ಟೆ ಕನಿಷ್ಠ ಐವತ್ತು ಗ್ರಾಂ ತೂಕ ಇರಬೇಕು. ಆದ್ರೆ ಇಲ್ಲಿ ಮಕ್ಕಳಿಗೆ ಕೊಡ್ತಿರುವ ಮೊಟ್ಟೆ ಇಪ್ಪತ್ತರಿಂದ ಮೂವತ್ತು ಗ್ರಾಂ ಮಾತ್ರ ಇದೆ. ಸಣ್ಣ ತೂಕ ಕಡಿಮೆ ಇರೋ ಮೊಟ್ಟೆ ಸಪ್ಲೈ ಆಗ್ತಿದೆ. ಜೊತೆಗೆ ಕೆಲ ಮೊಟ್ಟೆಗಳು ಕೊಳೆತು ಹೋಗಿವೆ. ಪೌಷ್ಟಿಕಾಂಶ ವೃದ್ಧಿಗೆ ಕೊಡುವ ಫುಡ್ ಪ್ಯಾಕೆಟ್ಗಳಲ್ಲಿ ಮ್ಯಾನುಫ್ಯಾಕ್ಚರ್ ಡೇಟ್ ಇದೆ, ಆದರೆ ಎಕ್ಸ್ಪೈರಿ ಡೇಟ್ ಇಲ್ಲ ಅಂತ ಖುದ್ದು ಲೋಕಾಯುಕ್ತ ಎಸ್ಪಿ ಹೌಹಾರಿದ್ದಾರೆ.
ಇಲ್ಲಿ ನಮಗೆ ಕಂಡು ಬಂದಿದ್ದು ಅಂತಂದರೆ ಈ ಮೊಟ್ಟೆಗಳು ಮಿನಿಮಮ್ ಐವತ್ತು ಗ್ರಾಮ್ ಇರಬೇಕಂತಿದೆ. ಆ ಐವತ್ತು ಗ್ರಾಮ್ನ ಮೊಟ್ಟೆಗಳು ಇಲ್ಲಿ ಕೊಡ್ತಾ ಇಲ್ಲ. ನಾವು ಅಲ್ಲಿ ಅದಕ್ಕೆ ವೇಟ್ಸ್ ಆ್ಯಂಡ್ ಮೆಜರ್ಸ್ನ ಅಧಿಕಾರಿಗಳನ್ನ ನಮ್ಮ ಜೊತೆ ಕರ್ಕೊಂಡು ಬಂದ್ವಿ, ಮತ್ತು ಫುಡ್ ಆ್ಯಂಡ್ ಸೇಫ್ಟಿ ಮೆಜರ್ಸ್ ಅಧಿಕಾರಿಗಳನ್ನ ನಮ್ಮ ಜೊತೆ ಕರ್ಕೊಂಡು ಬಂದ್ವಿ. ಇಲ್ಲಿ ಪರಿಶೀಲಿಸಿದಾಗ ಅದು ಯಾವುದೋ ಐವತ್ತು ಗ್ರಾಮ್ ಇದ್ದದ್ದು ಇಲ್ಲ. ಅವ್ರ ಜೊತೆಗೆ ನಮ್ಮ ವೇಟ್ಸ್ ಆ್ಯಂಡ್ ಮೆಜರ್ಸ್ ಅವರು ಪರಿಶೀಲಿಸಿದಾಗ ಕೆಲವೊಂದಿಷ್ಟು ಇಪ್ಪತ್ತ್ಮೂರು ಗ್ರಾಮದ್ದು ಮೊಟ್ಟೆ ಇದ್ದದ್ದು ಇದೆ, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ಈ ರೀತಿ ಗ್ರಾಮ್ ಇದ್ದದ್ದು ಇದೆ. ಯಾವುದೋ ಐವತ್ತು ಗ್ರಾಮದ್ದು ಮೊಟ್ಟೆನೂ ಇಲ್ಲ.
ಇಷ್ಟೇ ಅಲ್ಲ, ಆಹಾರ ಸಾಮಗ್ರಿ ಹಾಗೂ ಪೌಷ್ಟಿಕ ಆಹಾರ ಕೂಡ ಕಳಪೆಯಾಗಿದೆ. ಇದರಿಂದ ಸಿಡಿಮಿಡಿಗೊಂಡ ಲೋಕ ಅಧಿಕಾರಿಗಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ತರಾಟೆ ತೆಗೆದುಕೊಂಡ್ರು.
ಸರ ಮತ್ತು ಅಂದ್ಕೇಶಂದ್ರೆ ನಾವು ಮೀಟಿಂಗ್ ದಿವ್ಸನೂ ನಾವು ಹೇಳಿದೇವೆ ರೀ ಸರ, ಮೊಟ್ಟೆ ಭಾಳ ಸಣ್ಣ ಬರ್ತಾವೆ ಅಂದ್ಕೇಸಿ ಮೀಟಿಂಗ್ದಾಗ ನಮ್ಮ ಸೂಪರ್ವೈಸರ್ ಅವ್ರು ಎಲ್ಲರೂ ಚರ್ಚೆ ಮಾಡ್ಯಾರ ರೀ. ಮಾಡಿದ್ರು ಈ ಥರನೇ ಬಂದವೆ ರೀ ಸರ. ಐವತ್ತು ಗ್ರಾಮ್ ಬರ್ತದೆ ರೀ ಸರ್ ಒಂದು ಮೊಟ್ಟೆ ಅಂದ್ಕೇಶಂದು ಅವರು ತೂಕ ಮಾಡಿ ನೋಡಿದ್ರು ರೀ, ಇಪ್ಪತ್ತೈದು ಇಪ್ಪತ್ನಾಲ್ಕು ಗ್ರಾಮ್ ಇತ್ತು ರೀ ಸರ್.
ಸರ್ಕಾರ ಮಕ್ಕಳಲ್ಲಿ ಅಪೌಷ್ಟಿಕತೆ ಹೋಗಲಾಡಿಸಲು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಿದೆ. ಆದರೆ ಅಧಿಕಾರಿಗಳಿಂದಲೇ ಯೋಜನೆ ಹಳ್ಳ ಹಿಡಿಸೋ ಕೆಲಸ ನಡೀತಿರುವುದು ನಿಜಕ್ಕೂ ಘೋರ. Dattatreya Patil, T V nine, Kalaburagi.